ಹವಾಮಾನ ಬದಲಾವಣೆಗೆ ತಡೆ ಅಗತ್ಯ: ಹುಣಸೂರು ರಾಜು. ಕೆ.ಆರ್.ಪೇಟೆ: ಹವಾಮಾನ ಬದಲಾವಣೆಯಿಂದಾಗಿ ಉಂಟಾಗುವಂತಹ ಪರಿಣಾಮಗಳನ್ನು ಎದುರಿಸಲು, ನಿಯಂತ್ರಿಸಲು ಹಾಗೂ ಭವಿಷ್ಯದ ಹವಾಮಾನ ಬದಲಾವಣೆಯ ತೀವ್ರತೆಯನ್ನು ಕಡಿಮೆ ಮಾಡಲು ಇರುವಂತಹ ಮೂಲಭೂತ ಜ್ಞಾನ ಹಾಗೂ ಮಾರ್ಪಾಡು ಪದ್ಧತಿಯನ್ನು ಸಮರ್ಪಕವಾಗಿ ಅಳವಡಿಸಿಕೊಳ್ಳಬೇಕು ಅಂತ ಹವಾಮಾನ ಕ್ರಿಯಾ ಅಭಿಯಾನದ ರಾಜ್ಯ ಸಂಪನ್ಮೂಲ ವ್ಯಕ್ತಿ ಹುಣಸೂರು ರಾಜು ಅವರು ತಿಳಿಸಿದರು. ಪಟ್ಟಣದ ತಾಲೂಕು ಒಂದು ಪಂಚಾಯಿತಿ ಆವರಣದಲ್ಲಿರುವಂತಹ ಸಾಮರ್ಥ್ಯ ಸೌಧ ಸಭಾಂಗಣದಲ್ಲಿ ಗ್ರಾಮ ವಿಕಾಸ ಸಂಸ್ಥೆ ಹಾಗೂ ಆರ್ಎಸ್ ಸಂಸ್ಥೆ ಸಂಯುಕ್ತ ಆಶ್ರಯದಲ್ಲಿ ಹಾಗೂ ತಾಲೂಕು ಪಂಚಾಯಿತಿ ಮತ್ತು ಗ್ರಾಮ ಪಂಚಾಯಿತಿ ಮಾರ್ಗದರ್ಶನದಲ್ಲಿ ಏರ್ಪಡಿಸಿದಂಥ ಹವಾಮಾನ ಕ್ರಿಯಾ ಅಭಿಯಾನ ಕಾರ್ಯಕರ್ತರ ಜೊತೆ ಒಂದು ದಿನದ ಸಾಮರ್ಥ್ಯ ಅಭಿವೃದ್ಧಿ ತರಬೇತಿ ಕಾರ್ಯಾಗಾರದಲ್ಲಿ ರಾಜ್ಯ ಸಂಪನ್ಮೂಲ ವ್ಯಕ್ತಿಯಾಗಿ ಮಾತನಾಡಿದರು. ನಮ್ಮ ಪ್ರಕೃತಿ ಹಾಗೂ ಪೂರ್ವಿಕರು ಬ ಒಂದು ಬಳುವಳಿಯಾಗಿ ಕಲ್ಪಿಸಿರುವಂತಹ ನೀರು, ಮಣ್ಣು, ಅರಣ್ಯ, ಜಾನುವಾರು ಸಂಪತ್ತು ಹಾಗೂ ಜೀವನೋಪಾಯ ಚಟುವಟಿಕೆಗಳ ಮೇಲೆ ಹವಾಮಾನ ಬದಲಾವಣೆಯಿಂದಾಗಿ ಗಂಭೀರ ಪರಿಣಾಮ ಬೀರ್ತಾ ಇದೆ. ಹವಾಮಾನ ಒಂದು ಮಾನವನ ಅತಿಯಾದ ದುರಾಸೆಯಿಂದಾಗಿ ಇತರ ಜೀವರಾಶಿ ಕೂಡ ಅಪಾಯದ ಅಂಚಿಗೆ ಸಿಲುಕ್ತಾ ಇದೆ. ಪ್ರಕೃತಿ ದತ್ತವಾದಂತಹ ಅರಣ್ಯ, ನೀರು, ಜೀವ ವೈದ್ಯ ವೈವಿಧ್ಯತೆ ನಾಶವಾಗ್ತಾ ಇವೆ. ಇದರ ಜೊತೆಗೆ ಇದರ ವಿರುದ್ಧ ಸ್ಥಳೀಯ ಮಟ್ಟದಲ್ಲಿ ಪರಿಹಾರ ಕಂಡುಕೊಳ್ಳಲು ನರೇಗಾ ಸೇರಿದಂತೆ ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆಗಳ ಮೂಲಕ ಜಾರಿಯಾಗ್ತಾ ಇರುವಂತಹ ಕಾರ್ಯಕ್ರಮಗಳ ಪರಿಣಾಮಕಾರಿ ಮೇಲ್ವಿಚಾರಣೆಯನ್ನ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ತಿಳಿಸಿದರು. ಬಳಿಕ ಮಾತನಾಡಿದ ಹವಾಮಾನ ಕ್ರಿಯೆಯ ತಾಲೂಕು ಸಂಪನ್ಮೂಲ ವ್ಯಕ್ತಿ ಒಂದು ಬೆಳ್ಳಕೆರೆ ಪ್ರದೀಪ್ ರವರು, ಹವಾಮಾನ ಬದಲಾವಣೆ ಜಗತ್ತಿನ ಎಲ್ಲೆಡೆ ಭೂಕಂಪ, ಸುನಾಮಿ, ಪ್ರವಾಹ, ಮೇಘಸ್ಫೋಟ ಸೃಷ್ಟಿಸುತ್ತಾ ಇದೆ. ಹವಾಮಾನವೇ ಬದಲಾಗಿ ಮಳೆಗಾಲ, ಬೇಸಿಗೆ, ಚಳಿಗಾಲವೇ ಬದಲಾಗ್ತಾ ಇದೆ. ಒಂದು ಬಿಸಿಗಾಳಿ ಹಾಗೂ ಶೀತಗಾಳಿಗಳ ಕಾರಣದಿಂದಾಗಿ ಮಾನವ, ವನ್ಯಜೀವಿ ಸೇರಿದಂತೆ ಸಕಲ ರಾಶಿಗಳಿಗೂ ಅಪಾಯ ತಂದೊಡ್ತಾ ಇದೆ ಅಂತ ಅವರು ಇದರ ವಿರುದ್ಧ ಗ್ರಾಮಾಂತರ ಪ್ರದೇಶದಲ್ಲಿರುವಂತಹ ಯುವ ಪಡೆ, ಕೃಷಿಕರು, ಮಹಿಳೆಯರು ಮತ್ತು ಮಕ್ಕಳಲ್ಲಿ ಜಾಗೃತಿ ಮೂಡಿಸುವ ಮೂಲಕ ಹವಾಮಾನ ಬದಲಾವಣೆ ಪರಿಣಾಮಗಳನ್ನು ತಡೆಗಟ್ಟಲು ಹವಾಮಾನ ಕ್ರಿಯಾ ಸಮಿತಿಗಳನ್ನು ರಚಿಸಲಾಗುವುದು. ಸಮಿತಿ ಸದಸ್ಯರ ಮೂಲಕ ಕ್ರಿಯಾ ಯೋಜನೆ ತಯಾರಿ, ಪರಿಸರ ಸಂರಕ್ಷಣೆ, ಜಲ ಸಂರಕ್ಷಣೆ ಮತ್ತು ಜೀವ ವೈವಿಧ್ಯತೆ ರಕ್ಷಿಸುವ ಸಾಮರ್ಥ್ಯ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಗ್ರಾಮ ಪಂಚಾಯಿತಿ ಸಹಕಾರದೊಂದಿಗೆ ಹಮ್ಮಿಕೊಳ್ಳಲಾಗುವುದು ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಸಂಪನ್ಮೂಲ ವ್ಯಕ್ತಿ ಬಳ್ಳೆಕೆರೆ ಪ್ರದೀಪ್, ಬೂಕನಕೆರೆ ಹೋಬಳಿಯ ಬಳ್ಳೆಕೆರೆ, ಗಂಜಿಗೇರಿಯ ಮತ್ತು ವಿಠಲಪುರ, ಮಡುವಿನಕೋಡಿ ಮತ್ತು ಬೂಕನಕೆರೆ ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯ ಕ್ರಿಯಾಶೀಲ ಹವಾಮಾನ ಕ್ರಿಯಾ ಕಾರ್ಯಕರ್ತರು ಭಾಗವಹಿಸಿದರು.
ದಾಳಿಂಬೆ ಗಿಡ ಒಂದು ಐವತ್ತು ಕೊಡು, ತೆಂಗಿನ ಗಿಡ ಒಂದು ಐನೂರು ಕೊಡು, ಬಾ ಇಂಥ ಗಿಡಗಳನ್ನ ಕೊಡಿ ಅಂತ ನೀವು ಪ್ರೊಟೆಕ್ಷನ್ ತಗೊಂಡು ಆ ಗಿಡಗಳನ್ನ ಆ ರೈತರಿಗೆ ಕೊಟ್ರೆ ಅವು ಉಳ್ಕೋತವೆ. ಇದು ಎನ್ ಆರ್ ಎ ನೆಟ್ಕೊಂಡು ಹೊಂಟೋಯ್ತಲ್ಲ, ಹಂಗ ಹೊಂಟೋಯ್ತು. ಅಥವಾ ಪರಿಸರದ ದಿನದಲ್ಲಿ ಸಾವಿರಾರು.
ಗಿಡಗಳನ್ನ ನೆಟ್ಕೊಂಡು ಹೊರಟಾಯ್ತವಲ್ಲ, ನಾವು ಹವಾಮಾನ ಬದಲಾವಣೆಯ ನನ್ನ ಮಗನ ಆಯ್ತು ಚೆನ್ನಾಗಿರ್ಲಿ ಅಂತ ಗಿಡ ನಿಮ್ಮ ಹಿತ್ತಲಲ್ಲಿ ನೆಡು ಅಥವಾ ನಿಮ್ ಜಮೀನು ನೆಡು ಅಂತ ಕೊಟ್ರೆ ಆ ಹೆಣ್ಣು ಮಗಳು ಅಥವಾ ರೈತ ಚೆನ್ನಾಗಿ ಕಾಪಾಡ್ತಾನೆ ಇಲ್ಲ. ಈ ರೀತಿ ಒಬ್ಬ ಹೆಣ್ಣು ಮಗಳು ಅಥವಾ ಒಂದು ಕುಟುಂಬ ಹತ್ತು ಗಿಡ ಕೊಡಕ್ ಸ್ಟಾರ್ಟ್ ಮಾಡಿದ್ರೆ ಮುಂದಿನ ಹತ್ತು ವರ್ಷದಲ್ಲಿ ಎಷ್ಟು ಗಿಡ ಕೊಡ್ತಾವ? ನೀವ್ ಎಷ್ಟು ಕೊಟ್ರೆ? ನೀವು ಒಂದ್ಸರಿ ಒಂದ್ ಗಿಡ ಕೊಟ್ರೆ ಹತ್ತು ವರ್ಷ ಒಂದೊಂದ್ ಗಿಡ ಕೊಟ್ರೆ ಒಬ್ರಿಗೆ ಎಷ್ಟಾಯ್ತು? ನೂರಾಯ್ತಾ? ನನ್ನ ಹಳ್ಳಿನಲ್ಲಿ ಐವತ್ತು ಜನ ಇದ್ದು ಆ ರೀತಿ ನೂರ್ ನೂರ್ ಗಿಡ ಕೊಟ್ಕೊಂಡು ಹೋದ್ರೆ ನಾವು ಅದರ ಕೊಡ್ತಾ ಹೋದ್ರೆ ಪ್ರತಿ ವರ್ಷ ಹತ್ತು ವರ್ಷಕ್ಕೆ ಎಷ್ಟು ಗಿಡ ಕೊಟ್ಟಂಗಾಯ್ತು ಪ್ರಕೃತಿಗೆ ನಾವು?
ಇಡಕ್ ಜಾಗ ಇರಕಿಲ್ಲ.
That is the ನಮ್ಮ ಪ್ರಕೃತಿಗೆ ವಾಪಸ್ ನಮ್ಮ ಹಿರಿಯರು ಕೊಟ್ಟಂತ ಬಡವಳಿಗೆ ನಮ್ಮ ಮಕ್ಕಳಿಗೆ ಹೆಂಗ್ ಕೊಡ್ತೀವಿ ಅಂದ್ರೆ ನಾವ್ ಆ ರೀತಿ ಯಾ- ನೀವು ಅದೇ ರೀತಿ ನೀವು ಹೊಂಗೆ ಗಿಡ ಕೊಟ್ಟರೆ ನಡೀಕಿಲ್ಲ.
ಇರಕ್ಕೆ ಜಾಗ ಇಲ್ಲ.
ಅರ್ಥ ಆಯ್ತಿದ್ಯಾ? ನಿಮ್ಮ ಮಗುವಿನ ಹೆಸರಿನಲ್ಲಿ ನಿಮ್ಮ ಮಗುವಿನ ಹೆಸರಿನಲ್ಲಿ ರೈತರಿಗೂ ಆದಾಯ ಬರುವಂತ ಅಥವಾ ಅವನ ಕುಟುಂಬಕ್ಕೆ ಅನುಕೂಲವಾಗುವಂತ ಗಿಡ.